ನಮಸ್ಕಾರ ಸ್ನೇಹಿತರೆ, ರಾತ್ರಿ ಹೊತ್ತು ರೋಡ್ನಲ್ಲಿ ಹೋಗಬೇಕಾದ್ರೆ ನಮಗೆ ಭಯ ಆದರೆ ನಾವೇನು ಮಾಡ್ತೀವಿ? ಕೂಡಲೇ 112ಗೆ ಡಯಲ್ ಮಾಡ್ತೀವಿ ಅಥವಾ ಹತ್ತಿರ ಇರೋ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ. ಯಾಕಂದರೆ ನಮಗಲ್ಲಿ ರಕ್ಷಣೆ ಸಿಗುತ್ತೆ ಅನ್ನೋ ನಂಬಿಕೆ. ಆದರೆ ಸ್ವಲ್ಪ ಯೋಚನೆ ಮಾಡಿ, ನಿಮ್ಮ ಕುತ್ತಿಗೆಗೆ ಚಾಕು ಇಟ್ಟು ನಿಮ್ಮಲ್ಲಿರೋ ಬಂಗಾರ ದೋಚೋದು ಬೇರೆ ಯಾರೋ ಕಳ್ಳರಲ್ಲ, ಬದಲಾಗಿ ಆ ಕಳ್ಳರಿಂದ ನಿಮ್ಮನ್ನು ಕಾಪಾಡಬೇಕಾಗಿದ್ದ ಒಬ್ಬ ಪೊಲೀಸ್ ಯೂನಿಫಾರ್ಮ್ ಹಾಕಿರೋ ವ್ಯಕ್ತಿನೇ, ಪೊಲೀಸೇ ಅದನ್ನು ಮಾಡಿದ್ರೆ. ಯಾವುದೋ ಸಿನಿಮಾ ಕಥೆ ಅಲ್ಲ ಇದು. ಇದು ಇವತ್ತಿನ ನಮ್ಮ ಕರ್ನಾಟಕದ ಕರಾಳ ವಾಸ್ತವ. ಭಾರತದಲ್ಲಾದ್ಯಂತ ಹಿಂಗೆ ಆಗ್ತಿದೆ, ನಮ್ಮಲ್ಲೂ ಕೂಡ. ಕರ್ನಾಟಕದಲ್ಲಿ ಇತ್ತೀಚೆಗೆ ಜಾಸ್ತಿ ರಿಪೋರ್ಟ್ ಆಗ್ತಾ ಇದೆ. ಬೇಲಿಯೇ ಇದ್ದು ಹೊಲ ಮೇಯಿತು ಅನ್ನೋ ಗಾದೆ ನೆನಪಿಸೋ ರೀತಿಯಲ್ಲಿ ರಾಜ್ಯದ ಪೊಲೀಸ್ ಇಲಾಖೆಗೆ ಅಕ್ಷರಶಃ ಅನ್ವಯ ಆಗ್ತಿದೆ ಈ ವಿಚಾರ. ಕಳೆದ 11 ತಿಂಗಳಲ್ಲಿ, ಆಲ್ಮೋಸ್ಟ್ ಒಂದು ವರ್ಷದ ಅವಧಿಯಲ್ಲಿ 236 ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ. ಇಂಥ ಕೆಲಸ ಮಾಡಿ. ಇವರೇನು ರಜೆ ಹಾಕಿ ಮನೆಗೆ ಹೋಗಿಲ್ಲ. ದರೋಡೆ, ರಾಬರಿ, ಎಕ್ಸ್ಟಾರ್ಷನ್, ಕಿಡ್ನಾಪಿಂಗ್, ನಶಾ ದಂಧೆ ಇದರಲ್ಲಿ ಭಾಗಿಯಾಗಿ ಸಿಕ್ಕಿಬಿದ್ದು ಸಸ್ಪೆಂಡ್ ಆಗಿರೋರು. ಇನ್ನೂ ಶಾಕಿಂಗ್ ಅಂದರೆ ಇಡೀ ರಾಜ್ಯಕ್ಕೆ ಮಾದರಿ ಆಗಬೇಕಾಗಿದ್ದ ರಾಜಧಾನಿ ಬೆಂಗಳೂರು ಈ Dirty Cops ಅಂದರೆ ಕಳಂಕಿತ ಪೊಲೀಸರ ಅಡ್ಡೆಯಾಗಿ ಬದಲಾಗ್ತಾ ಇದೆ. ಈ ವಿಡಿಯೋದಲ್ಲಿ ಖಾಕಿ ಬಟ್ಟೆ ಹಾಕಿರೋ ಕೆಲವರು ಹೇಗೆ ಇಡೀ ಡಿಪಾರ್ಟ್ಮೆಂಟ್ನ ಮರ್ಯಾದೆ ಕಳೀತಾ ಇದ್ದಾರೆ, ಈ ಕ್ರಿಮಿನಲ್ಗಳು ಹೇಗೆ ನಿಮ್ಮ ಕಣ್ಣು ಮುಂದೆನೇ ದರೋಡೆ ಮಾಡ್ತಿದ್ದಾರೆ, ಇವರು ಹೇಗೆ ಬದಲಾಗೋಕೆ ಅಸಲಿ ಕಾರಣ ಏನು, ಇದರ ಹಿಂದಿರೋ ಆ ಕಪ್ಪ ಕಾಣಿಕೆಯ ಲೆಕ್ಕಾಚಾರ ಏನು, ಎಲ್ಲವನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ ಸ್ನೇಹಿತರೆ. Masth Magaa ಚಾನಲ್ಗೆ ಸ್ವಾಗತ. ನಾನು Amar Prasad. ಹಾಗೆ ಸ್ನೇಹಿತರೆ, ಎಲ್ಲ ಮೆಂಬರ್ ಓನ್ಲಿ ವಿಡಿಯೋಸನ್ನು ನೀವು ಕೂಡ ನೋಡೋಕೆ ವಿಡಿಯೋ ಕೆಳಗಿರೋ ಜಾಯಿನ್ ಬಟನ್ ಮೂಲಕ Masth Magaa ಪ್ರೀಮಿಯಂ ಮೆಂಬರ್ಶಿಪ್ ಫ್ಯಾಮಿಲಿಯನ್ನು ಸೇರಬಹುದು. ಹಾಗೆ ಸೆವೆನ್ ಸ್ಯಾಂಡ್ಸ್ ಟೂರಿಸಂನವರ ನೆಕ್ಸ್ಟ್ ಟ್ರಿಪ್ ಶಿರಡಿ ಸಾಯಿಬಾಬಾ, ನಾಶಿಕ್ ತ್ರಯಂಬಕೇಶ್ವರ ಎಲ್ಲ ಹೋಗೋದಿರುತ್ತೆ. ಸಂಪೂರ್ಣ ಮಾಹಿತಿ ಇಲ್ಲಿದೆ. ಆಸಕ್ತರು ಸ್ಕ್ರೀನ್ಶಾಟ್ ತಗೊಳ್ಳಿ, ಕಾಲ್ ಮಾಡಿ. ಈಗ ಮೊದಲನೇ ಕೇಸ್ ನೋಡೋಣ. ಲೊಕೇಶನ್ ದಾವಣಗೆರೆ, ಸಮಯ ಕಳೆದ ನವೆಂಬರ್ ತಿಂಗಳು 2025. ಒಬ್ಬ ಚಿನ್ನದ ವ್ಯಾಪಾರಿ ತನ್ನ ಬಿಸ್ನೆಸ್ ಮುಗಿಸ್ಕೊಂಡು ಹೋಗ್ತಿರ್ತಾರೆ. ತಕ್ಷಣ ಅಲ್ಲಿಗೊಂದು ಟೀಮ್ ಬಂತು. ತಾವೇನೋ ದೊಡ್ಡ IG ಸ್ಕ್ವಾಡ್ನ ಅಧಿಕಾರಿಗಳು ಅಂತ ಬಿಲ್ಡಪ್ ಕೊಡ್ತಾರೆ. ಆ ವ್ಯಾಪಾರಿಯನ್ನು ಅಡ್ಡಗಟ್ಟಿ ನಕಲಿ ಬಂದೂಕು ತೋರಿಸಿ ಆತನ ಬಳಿ ಇದ್ದ 78 ಗ್ರಾಂ ಚಿನ್ನವನ್ನು ಹೊತ್ಕೊಂಡು ಹೋಗ್ತಾರೆ. ದರೋಡೆ ಮಾಡಿದ್ದು ಯಾರೋ ರೌಡಿಗಳಲ್ಲ ಇದು. ಇದರ ರೂವಾರಿ ಮಾಳಪ್ಪ ಚಿಪ್ಪಲಕಟ್ಟಿ, ಒಬ್ಬ ಪ್ರೊಬೇಷನರಿ PSI. ಅಂದರೆ ಇನ್ನು ಟ್ರೈನಿಂಗ್ ಮುಗಿಸಿ ಕೆಲಸಕ್ಕೆ ಜಾಯಿನ್ ಆಗೋ ಹಂತದಲ್ಲಿರೋ ಒಬ್ಬ ಯುವ ಪೊಲೀಸ್ ಆಫೀಸರ್. ಜನರಿಗೆ ರಕ್ಷಣೆ ಕೊಡೋದು ಹೇಗೆ ಅಂತ ಕಲಿಯೋ ಬದಲು ಜನರಿಗೆ ಬಂದೂಕು ತೋರಿಸಿ ದರೋಡೆ ಮಾಡೋದು ಹೇಗೆ ಅಂತ ಪ್ರಾಕ್ಟೀಸ್ ಮಾಡ್ತಾ ಇದ್ದ ಮನುಷ್ಯ. ಇದೇ ಕೇಸ್ನಲ್ಲಿ ಪ್ರವೀಣ್ ಕುಮಾರ್ ಅನ್ನೋ ಇನ್ನೊಬ್ಬ PSI ಕೂಡ ಶಾಮೀಲಾಗಿದ್ದ. ಯೋಚನೆ ಮಾಡಿ ಸ್ನೇಹಿತರೆ, ಯುವ ಅಧಿಕಾರಿಗಳೇ ಹೇಗೆ ಕ್ರಿಮಿನಲ್ ಮೈಂಡ್ಸೆಟ್ ಇಟ್ಕೊಂಡು ಬಂದರೆ ಇನ್ನು ಮುಂದಿನ 30 ವರ್ಷ ಇವರ ಇಲಾಖೆಯಲ್ಲಿ ಏನು ಕೆಲಸ ಮಾಡ್ಬೋದು ಅಂತ. ಎರಡನೇ ಕೇಸಂತೂ ಪಕ್ಕಾ ಮನಿ ಹೈಸ್ಟ್ ವೆಬ್ ಸೀರೀಸ್ ಥರ ಇದೆ.
ಬೆಂಗಳೂರಲ್ಲಿ ಹಾಡ ಹಗಲೇ 7 ಕೋಟಿ ರೂಪಾಯಿ ದರೋಡೆಯಾಯಿತು. ಬ್ಯಾಂಕ್ಗಳಿಗೆ ಹಣ ತುಂಬ ವಾಹನ ಅಡ್ಡಗಟ್ಟಿ ರಾಜಧಾನಿಯಲ್ಲಿ ಸಿನಿಮೀಯ ಸ್ಟೈಲ್ನಲ್ಲಿ ಹಣ ದೋಚಿದ್ರು. ಇಡೀ ದೇಶ ತಿರುಗಿ ನೋಡ್ತು ಬೆಂಗಳೂರು ಕಡೆಗೆ. ಎಷ್ಟು ಪರ್ಫೆಕ್ಟಾಗಿ ಪ್ಲ್ಯಾನ್ ಮಾಡಿದ್ಯಾ ಯಾರಪ್ಪ ಇದು, ಅಂತಾರಾಷ್ಟ್ರೀಯ ಗ್ಯಾಂಗ ಇದು ಅಂತ ಪೊಲೀಸರು ತಲೆಕೆಡಿಸ್ಕೊಂಡಿದ್ರು. ಆದರೆ ತನಿಖೆ ಮಾಡಿದಾಗ ಗೊತ್ತಾಗಿದೆ ಏನು ಗೊತ್ತಾ? ಈ ದರೋಡೆಯ ಸ್ಕೆಚ್ ಹಾಕೊಟ್ಟಿದ್ದೇ ಗೋವಿಂದಪುರ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ್. ಎಸ್, ಒಬ್ಬ ಪೊಲೀಸ್ ಆಗಿ ಆತನಿಗೆ CCTV ಎಲ್ಲಿರುತ್ತೆ, ಪೊಲೀಸರು ರೌಂಡ್ಸ್ ಯಾವಾಗ ಬರ್ತಾರೆ, ಎಸ್ಕೇಪ್ ಆಗೋದು ಹೇಗೆ ಎಲ್ಲ ಅರ್ದು ಕೊಡ್ದಂಗೆ ಮಾಹಿತಿ ಇತ್ತು. ಅದನ್ನು ಬಳಸಿ ಕಳ್ಳರಿಗೆ ಟ್ರೈನಿಂಗ್ ಕೊಟ್ಟು, ನೋಡಿ ಇಲ್ಲಿ ಕ್ಯಾಮರಾ ಇಲ್ಲ, ಇಲ್ಲಿ ದರೋಡೆ ಮಾಡಿ ಅಂತ ಹೇಳಿ ಮಾರ್ಗದರ್ಶನವನ್ನು ಕೊಟ್ಟಿದ್ದಂಥ ಮಹಾನುಭಾವ. ರಕ್ಷಣೆ ಕೊಡಬೇಕಾದವರೇ ಕಳ್ಳರ ಗುರು ಆಗಿಬಿಟ್ರೆ ಕಳ್ತನ ತಡೆಯೋದು ಯಾರು ಸ್ವಾಮಿ? ಇನ್ನು ಮೂರನೇ ಕೇಸ್ ಕೇಳಿದ್ರೆ ನಿಮಗೆ ನಗು ಬರ್ಬೋದು, ಸಿಟ್ಟು ಬರ್ಬೋದು. ಸಾಮಾನ್ಯವಾಗಿ ಕಳ್ಳರು ಜನರ ಹತ್ರ ಕದೀತಾರೆ. ಆದರೆ ನಮ್ಮ ಬುದ್ಧಿವಂತ ಪೊಲೀಸ್ ಪೇದೆ ಜಬಿಯುಲ್ಲಾ ಏನು ಮಾಡಿದ್ದು ಗೊತ್ತಾ? ಕಳ್ಳನ ಹತ್ರನೇ ಕದ್ದಿದ್ದು. ಕೇಸೊಂದರ ತನಿಖೆಗೆ ಬಂದಿದ್ದ ಆರೋಪಿಯ ಕಾರ್ನಲ್ಲಿ 11 ಲಕ್ಷ ರೂಪಾಯಿ ಹಣ ಇತ್ತು. ಅದನ್ನು ಸೀಸ್ ಮಾಡಿ ಕೋರ್ಟ್ಗೆ ಒಪ್ಪಿಸಬೇಕಾಗಿದ್ದ ಜಬಿಯುಲ್ಲಾ ಅದನ್ನು ಲಪಟಾಯಿಸಿ ಮನೆಗೆ ತಗೊಂಡು ಹೋಗಿದ್ರು. ಆ ಕದ್ದ ದುಡ್ಡಲ್ಲಿ ಹೆಂಡತಿಗೆ ಒಡವೆ ಕೂಡ ಮಾಡಿಸಿದ್ರು. ಉಳಿದ ಹಣವನ್ನು ಮಂಚದ ಅಡಿಯಲ್ಲಿ ಬಚ್ಚಿಟ್ಟಿದ್ರು. ನೀ ಇಲ್ಲಿ ಮಲ್ಕೊ, ನಿನ್ನ ಮೇಲೆ ನಾನು ಮಲಗ್ತೀನಿ ಅಂಥೇಳಿ. ಕೊನೆಗೆ CCTV check ಮಾಡಿದಾಗ ಈ ಮಹಾನ್ ಭಾವನ ಕೈಚಳಕ ಕ್ಲಿಯರಾಗಿ ಸಿಕ್ಕಿಬಿಡ್ತು. ನೋಡಿ, ಕಳ್ಳನಿಂದ ರಿಕವರಿ ಮಾಡಿದ್ದನ್ನೇ ಸರ್ಕಾರಕ್ಕೆ ಜಮಾ ಮಾಡದೆ ಜೇಬಿಗಿಳಿಸೋ ಮಟ್ಟಕ್ಕೆ ಹೋಗಿದೆ ಪೊಲೀಸ್ ಇಲಾಖೆಯಲ್ಲಿ ಕೆಲವರ ಮೈಂಡ್ಸೆಟ್. ಈಗ ನಿಮ್ಮ ಮನಸ್ಸಲ್ಲೊಂದು ಪ್ರಶ್ನೆ ಬರ್ತಿರ್ಬೋದು, ಯಾಕೆ Karnataka Police ಅಂದರೆ ಒಂದು ಕಾಲದಲ್ಲಿ ಇಡೀ ದೇಶಕ್ಕೆ ಮಾದರಿಯಾಗಿತ್ತಲ್ಲ, ಸ್ಕಾಟ್ಲ್ಯಾಂಡ್ ಯಾರ್ಡ್ ಆಫ್ ಇಂಡಿಯಾ ಅಂತ ಕರಿತಿದ್ರಲ್ಲ, ಇವತ್ತು ಯಾಕೆ ಹಿಂಗಾಗ್ತಾ ಇದೆ ಅಂತ, ಯಾಕೆ ಈ ರೀತಿ ಕ್ರಿಮಿನಲ್ ಆಗಿ ಬದಲಾಗ್ತಿದ್ದಾರೆ ಅಂಥೇಳಿ. ಸ್ನೇಹಿತರೆ, ಎಲ್ಲರೂ ಅಲ್ಲ, ಪಾಪ ಕಮ್ಮಿ ಸಂಬಳಕ್ಕೆ ಕಷ್ಟಪಟ್ಟು ಕೆಲಸ ಮಾಡಿಕೊಂಡು ನಿಯತ್ತಾಗೂ ಇಟ್ಕೊಂಡು ಕೈ ಬಾಯಿ ಕ್ಲೀನಾಗೂ ಇಟ್ಕೊಂಡು ಕೆಲಸ ಮಾಡ್ತಿರೋ ದೊಡ್ಡ ಸಂಖ್ಯೆಯ ಪೊಲೀಸರು ಇವತ್ತಿಗೂ ಇದ್ದಾರೆ. ಆದರೆ ಇವರು ಅವರೆಲ್ಲರ ಮರ್ಯಾದೆಯನ್ನು ಕಳೀತಾ ಇದ್ದಾರೆ. ಯಾಕೆ ಅನ್ನೋದು ಅರ್ಥ ಮಾಡ್ಕೋಬೇಕು ಅಂದರೆ ನಾವು ಸಮಸ್ಯೆಯ ಬುಡಕ್ಕೆ ಹೋಗಬೇಕು. ಮುಖ್ಯವಾಗಿ ಮೂರು ಕಾರಣಗಳಿದ್ದಾವೆ. ಮೊದಲನೇದು ROI mindset, ಬಂಡವಾಳ ಮತ್ತು ಲಾಭ, ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್. ಕಟು ಸತ್ಯ, ಇವತ್ತು ಸರ್ಕಾರಿ ಕೆಲಸ ಅಂದರೆ ಅದೊಂದು ಸೇವೆಯಾಗಿ ಉಳಿದಿಲ್ಲ, ಬಿಸ್ನೆಸ್ ಆಗಿದೆ. ನೇಮಕಾತಿ ಹಂತದಲ್ಲೇ ಭ್ರಷ್ಟಾಚಾರ, ಅದು ಸಾಬೀತಾಗಿದೆ. ವ್ಯಕ್ತಿ 40-50 ಲಕ್ಷ ರೂಪಾಯಿ ಲಂಚ ಕೊಟ್ಟು PSI ಹುದ್ದೆಗೆ ಬಂದರೆ ಆತ ಸೀಟಿನ ಮೇಲೆ ಕೂತ ತಕ್ಷಣ ಏನು ಯೋಚನೆ ಮಾಡ್ತಾರೆ? ಹಾಕಿರೋ ಬಂಡವಾಳ ಹೆಂಗೆ ರಿಟರ್ನು ಅಂತ ಯೋಚನೆ ಮಾಡ್ತಾರೆ. ಆಗ ಆತನಿಗೆ ನ್ಯಾಯ, ನೀತಿ, ಕಾಯ್ದೆ ಯಾವುದು ಮುಖ್ಯ ಆಗಲ್ಲ, ಕಾಣಿಸೋದು ದುಡ್ಡಷ್ಟೇ. ಜೊತೆಗೆ ಟ್ರಾನ್ಸ್ಫರು ಬೇಕಾಗಿರೋ ಸ್ಟೇಷನಿಗೆ ಹಾಕಬೇಕು ಅಂದರೂ ಕೂಡ ಎಗೇನ್ ಹಿಂಸೆ, ಅಲ್ಲೂ ಕೂಡ ಲಂಚ ಮೇಲಧಿಕಾರಿಗಳಿಗೆ, ಪೊಲಿಟಿಷಿಯನ್ಸ್ಗೆ. ಹೀಗಾಗಿ ಏನು ಮಾಡ್ತಾರೆ, ಯೂನಿಫಾರ್ಮ್ ಹಾಕೊಂಡೆ ರಿಯಲ್ ಎಸ್ಟೇಟ್ ದಂಧೆ, ರಾಜಿ ಪಂಚಾಯಿತಿ, ಅಲ್ಲಿ ಡೀಲಿಂಗು, ಆ ಡೀಲು, ಈ ಡೀಲು, ಕಳ್ಳರೊಂದಿಗೆ ಶಾಮೀಲಾಗೋದು, ಅಮಾಯಕರನ್ನ ಹೆದರಿಸೋದು, ಸುಲಿಗೆ ಮಾಡೋದು, ಇದೆಲ್ಲ ಶುರು ಮಾಡ್ತಾರೆ. ಬರೀ ಸ್ಯಾಲ್ರಿಲಿ ಆತ ಕೊಟ್ಟಿರೋ 50 ಲಕ್ಷ ರೂಪಾಯಿ ವಾಪಸ್ ತೆಗಿಯೋಕ್ಕಾಗಲ್ಲ, ಟ್ರಾನ್ಸ್ಫರು, ಬೇಕಾಬಿಟ್ಟಿ ಪೋಸ್ಟಿಂಗು, ಅದರಿಂದ ಬಚಾವಾಗೋಕ್ಕೂ ಆಗಲ್ಲ ಆ ಸಂಬಳದಲ್ಲಿ.
ಇದು ಕಹಿ ಸತ್ಯ ಇದು. ಹಾಗೆ ನೆಕ್ಸ್ಟ್ ಸ್ನೇಹಿತರೆ, the god complex ಮತ್ತು ಭಯ ಇಲ್ಲದೆ ಇರೋದು. ಖಾಕಿ ಯೂನಿಫಾರ್ಮ್ ಹಾಕಿದ ತಕ್ಷಣ ಕೆಲವರಿಗೆ ತಾವೇ ಕಾನೂನು ಅನ್ನೋ ವಿಚಾರ, ಆ ರೀತಿಯ ಒಂದು ಪವರ್ ಸಿಂಡ್ರೋಮ್ ತಲೆ ಒಳಗಡೆ ಸೇರ್ಕೊಂಡ್ಬಿಡತ್ತೆ. ನಾನು ಏನು ಮಾಡಿದ್ರೂ ಯಾರೂ ಕೇಳಲ್ಲ, ಸಿಸ್ಟಮ್ ನನ್ನ ಕೈಯಲ್ಲಿದೆ, ನಾನೇ ಅಲ್ವಾ ಜಾರಿ ಮಾಡೋದು ಅನ್ನೋ ಅಹಂಕಾರವನ್ನು ಕೆಲವರು ತೋರಿಸ್ತಾರೆ. ಒಂದು ವೇಳೆ ಸಿಕ್ಕಿಬಿದ್ರೂ ಏನಾಗುತ್ತೆ? ಸಸ್ಪೆಂಡ್ ಅಲ್ವಾ? ಸಸ್ಪೆಂಡ್ ಅಂದ್ರೇನು? ಜಾಬ್ನಿಂದ ಶಾಶ್ವತವಾಗಿ ತೆಗೆದು ಹಾಕೋದಲ್ಲ, ಅದೊಂದು ರೀತಿ ಪೇಯ್ಡ್ ಹಾಲಿಡೇ ಇದ್ದ ಹಾಗೆ. 3 ತಿಂಗಳು 6 ತಿಂಗಳು ಮನೇಲಿರೋದು ಅಷ್ಟೇ. ಆಮೇಲೆ ರಾಜಕೀಯ ಪ್ರಭಾವ ಬಳಸಿ ಅಥವಾ ಅದೇ ಭ್ರಷ್ಟಾಚಾರದ ಹಣ ಬಳಸಿ ಮತ್ತೆ ಡ್ಯೂಟಿಗೆ ಜಾಯಿನ್ ಆಗೋದು. ಇಲಾಖೆಯಲ್ಲಿ ಕಠಿಣ ಶಿಕ್ಷೆ ಆಗ್ತಿಲ್ಲ ಅನ್ನೋ ಧೈರ್ಯನೇ ಇವ್ರನ್ನ ಮತ್ತೆ ಮತ್ತೆ ತಪ್ಪು ಮಾಡೋಕ್ಕೆ ಪ್ರೇರೇಪಿಸ್ತಾ ಇದೆ. ನೆಕ್ಸ್ಟ್, ಲೈಫ್ ಸ್ಟೈಲ್ ವ್ಯಾಮೋಹ. ಇಲಾಖೆಯಲ್ಲಿನ ಕೆಲವು ಭ್ರಷ್ಟ ಮೈಂಡ್ಗಳಿಗೆ ರಾತ್ರೋರಾತ್ರಿ ಶ್ರೀಮಂತರಾಗೋ ಕಾಂಪ್ಲೆಕ್ಸ್ ಕಟ್ಸ್ಕೊಂಡು ಅದ್ದೂರಿ ಕಾರ್ಗಳಲ್ಲಿ ಓಡಾಡೋ ಆಸೆ ಇದೆ. ಬರೀ ಸಂಬಳ ಸಾಲಲ್ಲ, ಐಷಾರಾಮಿ ಕಾರ್ ಬೇಕು, ಫ್ಲ್ಯಾಟ್ ಬೇಕು, ಪಾರ್ಟಿ ಬೇಕು, ಪ್ರಾಪರ್ಟಿ ಬೇಕು. ಈ ಈಸಿ ಮನಿ ಅಥವಾ ಸುಲಭದ ಹಣದ ರುಚಿ ಒಂದ್ಸಲ ನೋಡಿದ್ರೆ ಯೂನಿಫಾರ್ಮ್ ಅಂದಮೇಲೆ ಬಂದೇ ಬರುತ್ತಲ್ವಾ? ಮೈಂಡ್ ಸೆಟ್ ಕರಪ್ಟ್ ಆಗಬೇಕು ಅಷ್ಟೇ. ದುಡ್ಡು ಬಂದು ಕಾಲ ಹತ್ರ ಬೀಳಂಗೆ ಮಾಡೋದು ಕಷ್ಟ ಇಲ್ಲ, ಪವರ್. ಸೊ ಆ ಚಟ ಹತ್ತಿದ್ರೆ ಬಿಡೋದು ತುಂಬ ಕಷ್ಟ. ಲಿಮಿಟೇ ಇಲ್ಲ, ಎಂಡೇ ಇಲ್ಲ, ಎಷ್ಟಿದ್ರೂ ಸಾಕಾಗಲ್ಲ. ಅದಕ್ಕಾಗಿಯೇ ಡ್ರಗ್ ಪೆಡ್ಲರ್ಗಳೊಂದಿಗೆ ಡೀಲ್ ಮಾಡ್ಕೊಳ್ಳೋದು, ರಿಯಲ್ ಎಸ್ಟೇಟ್ ಸೆಟಲ್ಮೆಂಟ್ ಮಾಡೋದು ಕಾಮನ್ ಆಗ್ತಾ ಇದೆ. ಈ ತರಹದ ಘಟನೆಗಳಿಂದ ಆಗ್ತಿರೋ ನಷ್ಟ ಕೇವಲ ಹಣದ್ದಲ್ಲ ಸ್ನೇಹಿತರೆ, ನಂಬಿಕೆ ದೊಡ್ಡದು, ನಂಬಿಕೆ ಕಿತ್ಕೊಂಡು ಹೋಗುತ್ತೆ. ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರಾದ DGP MA Saleem ಅವರೇ ಇತ್ತೀಚೆಗೆ ಎಲ್ಲ ಅಧಿಕಾರಿಗಳಿಗೆ ಖಡಕ್ ಪತ್ರವನ್ನು ಬರೆದಿದ್ದಾರೆ. ನಾವು ಸುಮ್ಮನೆ ಆರೋಪ ಮಾಡ್ತಾ ಇಲ್ಲ ಇಲ್ಲಿ. ನೋಡಿ, ಸಲೀಂ ಅವರು ಬರೆದಿರೋ ಪತ್ರ ನೋಡಿ. ದರೋಡೆ, ಕಳ್ಳತನದಂತಹ ಪ್ರಕರಣಗಳಲ್ಲಿ ಪೊಲೀಸರೇ ಭಾಗಿಯಾಗ್ತಿರೋದು ಇಲಾಖೆಗೆ ತೀವ್ರ ಮುಜುಗರ ತಂದಿದೆ ಅಂತ ಹೇಳಿ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾಗಿರೋ DGP MA Saleem ಅವರು ಬರೆದಿರೋ ಪತ್ರದ ಲೈನ್, I repeat, Salim ಅವರ ಲೈನ್: ದರೋಡೆ, ಕಳ್ಳತನದಂತಹ ಪ್ರಕರಣಗಳಲ್ಲಿ ಪೊಲೀಸರೇ ಭಾಗಿಯಾಗ್ತಿರೋದು ಇಲಾಖೆಗೆ ತೀವ್ರ ಮುಜುಗರ ತಂದಿದೆ, ಇಲಾಖೆಯ ಮಾನ ಹೋಗ್ತಿದೆ, ಇದನ್ನು ನಾನು ಸಹಿಸಲ್ಲ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಒಬ್ಬ ಸಾಮಾನ್ಯ ಪ್ರಜೆ ತನಗೆ ಅನ್ಯಾಯ ಆದಾಗ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹತ್ತೋಕೆ ಭಯ ಪಡೋ ಪರಿಸ್ಥಿತಿ ಬಂದರೆ ಅದು ಪ್ರಜಾಪ್ರಭುತ್ವದ ಸೋಲು. ಇವರಲ್ಲೇ ಎಷ್ಟೊಂದು ಕಳ್ಳರಿದ್ರೆ ಇನ್ಯಾರಿಗೆ ದೂರು ಕೊಡೋದು ಅಂತ ಹೇಳಿ ಜನ ತಲೆ ಮೇಲೆ ಕೈ ಹೊತ್ತು ಕೂರೋ ಪರಿಸ್ಥಿತಿ ಬರುತ್ತೆ. ಹಾಗಿದ್ರೆ ಇದಕ್ಕೆ ಏನು ಪರಿಹಾರ? ಬರೀ ಸಸ್ಪೆಂಡ್ ಮಾಡಿದ್ರೆ ಸಾಕ? ಖಂಡಿತ ಸಾಲಲ್ಲ. ಒಂದು ಡಿಸ್ಮಿಸಲ್ ಪಾಲಿಸಿ. ಕ್ರಿಮಿನಲ್ ಪ್ರಕರಣಗಳಲ್ಲಿ ಭಾಗಿಯಾದ ಅಧಿಕಾರಿಯನ್ನು, ನಶಾ ದಂಧೆಯಲ್ಲಿ ಪಾಲ್ಗೊಂಡ ಅಧಿಕಾರಿಯನ್ನು ಕೇವಲ ಅಮಾನತು ಮಾಡೋದಲ್ಲ, ಸೇವೆಯಿಂದ ಶಾಶ್ವತವಾಗಿ ವಜಾ ಮಾಡಬೇಕು. NDPS act Nasha ದಂಧೆಕೋರರಿಗೆ ಮಾತ್ರ ಅಲ್ಲ, ಅದರಲ್ಲಿ ಪಾಲ್ಗೊಂಡವರಿಗೆ ಸಪೋರ್ಟ್ ಕೊಟ್ಟ ಅಧಿಕಾರಿಗಳಿಗೂ ಅನ್ವಯ ಆಗಬೇಕು. ಬಹಳ ದಿನಗಳ ಕಾಲ ಹೊರಗೆ ಬರಬಾರ್ದು, ಆ ರೀತಿ ಪನಿಷ್ಮೆಂಟ್ ಇರಬೇಕು. ಇನ್ನೊಂದ್ಸಲಿ ಕಾಕಿ ಮುಟ್ಟಂಗಿರಬಾರ್ದು. Next, transparent recruitment. ನೇಮಕಾತಿಯಲ್ಲಿ ಭ್ರಷ್ಟಾಚಾರ ಇರಬಾರ್ದು. ದುಡ್ಡು ಕೊಟ್ಟು ಬರೋದು, ದುಡ್ಡು ಕೊಟ್ಟು ಟ್ರಾನ್ಸ್ಫರ್ ಆಗೋದು ಅದೆಲ್ಲ ಬಂದಾಗಬೇಕು.
Next, no political interference. Yes, police ವರ್ಗಾವಣೆಯಲ್ಲಿ ರಾಜಕಾರಣಿಗಳ ಹಸ್ತಕ್ಷೇಪನೇ ಇರಬಾರ್ದು. ಒಂದು ಪ್ರೈವೇಟ್ ಕಂಪ್ನಿಲಿ ಆ ಪೊಸಿಷನ್ ರಿಕ್ವೈರ್ಮೆಂಟ್ ನೋಡ್ಕೊಂಡು ಮಾಡ್ತಾರಲ್ಲ, ಹಂಗಿರಬೇಕು ಅದು. ಸಾವಿರಾರು ಜನ ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ, ಹಗಲು ರಾತ್ರಿ ನಮಗೋಸ್ಕರ ಪಾಪ ಕಷ್ಟಪಟ್ಟು ಕೆಲಸ ಮಾಡ್ತಿರೋ ಇದ್ದಾರೆ, ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ಕೆಲಸ ಮಾಡ್ತಿರೋ ನಿಷ್ಠಾವಂತ ಅಧಿಕಾರಿಗಳಿದ್ದಾರೆ. ಆದರೆ ಇಂತಹ ಕಪ್ಪು ಕುರಿಗಳಿಂದ ಇಡೀ ಇಲಾಖೆಯ ಮರ್ಯಾದೆ ಹೋಗೋದನ್ನು ತಡಿಬೇಕು. ಕಡೆದಾಗಿ ನಿಮಗೊಂದು ಪ್ರಶ್ನೆ, ಇತ್ತೀಚಿನ ದಿನಗಳಲ್ಲಿ ನೀವು ಪೊಲೀಸ್ ಸ್ಟೇಷನ್ಗೆ ಹೋದರೆ ನಿಮಗೆ ಅಲ್ಲಿ ಧೈರ್ಯ ಸಿಗುತ್ತಾ ಅಥವಾ ಹೋಗೋಕೆ ಹೆದರಿಕೆ ಆಗುತ್ತಾ? ನಿಮ್ಮ ಅಭಿಪ್ರಾಯವನ್ನು ಮುಚ್ಚುಮರೆಯಲ್ಲದೆ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಸ್ನೇಹಿತರೆ, ಇದು ಸರ್ಕಾರಕ್ಕೆ ಈ ವಿಚಾರ ತಲುಪಬೇಕು, ಅವರ ಗಮನಕ್ಕೆ ಬರಬೇಕು, ಇಡೀ ಪೊಲೀಸ್ ಇಲಾಖೆಗೂ ಕೂಡ ಇದು ಅರಿವಾಗಬೇಕು. ಪೊಲೀಸ್ ಇಲಾಖೆ ಅನ್ನೋದು ಪವರನ್ನು ಹಿಂಗೆ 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 ಬೀಸುವ ಒಂದು ಇಲಾಖೆ ಅಲ್ಲ, ಅದು ಜನರಿಗೆ ಅಭಯ ಕೊಡೋ ಇಲಾಖೆ ಅನ್ನೋ ಮೈಂಡ್ ಸೆಟ್ ಶಿಫ್ಟ್ ಆಗಬೇಕು. ಕಳ್ಳರಿಗೆ ಮಾತ್ರ, ದರೋಡೆಕೋರರಿಗೆ ಮಾತ್ರ, ಕ್ರಿಮಿನಲ್ಸಿಗೆ ಮಾತ್ರ, ತಪ್ಪು ಮಾಡೋರಿಗೆ ಮಾತ್ರ ಪೊಲೀಸರನ್ನು ಕಂಡ್ರೆ ಭಯ ಆಗಬೇಕು. ಜನರಿಗೆ ಫ್ರೆಂಡ್ಸ್ ಅನ್ನೋ ಫೀಲಿಂಗ್ ಬರಬೇಕು. ಆ ಥರ ಇಲಾಖೆ ಬಿಹೇವ್ ಮಾಡಬೇಕು, ಆ ಮೈಂಡ್ಸೆಟ್ ಶಿಫ್ಟ್ ಆಗಬೇಕು. ಹಾಗಾಗಿ ಸ್ನೇಹಿತರೆ, ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ, ಇದನ್ನು ಪ್ರತಿಯೊಬ್ಬರಿಗೂ ತಲುಪಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ಆಗಲೇ ಹೇಳಿದ Masth Magaa ಪ್ರೀಮಿಯಂ ಮೆಂಬರ್ಶಿಪ್ ಆಸಕ್ತರು ವಿಡಿಯೋ ಕೆಳಗಿರೋ ಜಾಯಿನ್ ಬಟನ್ ಮೂಲಕ ಸೇರ್ಬೋದು. ಆಮೇಲೆ ಎಲ್ಲ ಮೆಂಬರ್ ಓನ್ಲಿ ವೀಡಿಯೋಸನ್ನು ನೀವು ಕೂಡ ನೋಡೋಕೆ ಆಕ್ಸೆಸ್ ಪಡ್ಕೊಳ್ಬೋದು. ನಮಸ್ಕಾರ ಸ್ನೇಹಿತರೆ.